ಹಿರಿಯ ಕೆಎಎಸ್ ಅಧಿಕಾರಿ ಹಾಗೂ ಹಿಂದಿನ kalaburgi ಅಪರ ಜಿಲ್ಲಾಧಿಕಾರಿ ಭೀಮಾಶಂಕರ್ ತೆಗ್ಗಳ್ಳಿ ಅವರು ಅಫಜಲ್ಪುರ ತಾಲೂಕಿನ ಘತ್ತರಗಿ ಭಾಗ್ಯವಂತಿ ದೇವಸ್ಥಾನವನ್ನು ಮಾದರಿ ಎನ್ನುವಂತೆ ಅಭಿವೃದ್ಧಿ ಮಾಡಿದ್ದು, ಅವರ ವಿರುದ್ಧ ಮಾತನಾಡುತ್ತಿರುವ ಸಿದ್ದಲಿಂಗ ಶ್ರೀಗಳ ಹೇಳಿಕೆಯನ್ನು ನಾವು ಖಂಡಿಸುತ್ತೇವೆ ಎಂದು ರೇವಣಸಿದ್ದಪ್ಪ ಸಾತ್ನೂರ್ ಹೇಳಿದರು. ನಗರದ ಪತ್ರಿಕಾ ಭವನದಲ್ಲಿ ಕರೆದ ಸುದ್ದಿಗೋಷ್ಠಿಯನ್ನು ಉದ್ದೇಶಿಸಿ ಮಾತನಾಡಿದ ಅವರು, ಅಫಜಲ್ಪುರ ತಾಲೂಕಿನ ಘತ್ತರಗಿ ಗ್ರಾಮದ ಶ್ರೀ ಭಾಗ್ಯವಂತಿ ದೇವಾಲಯದ ಜೀರ್ಣೋದ್ಧಾರ ಮಾದರಿಯಲ್ಲಿ ಚಿತ್ತಾಪುರ ತಾಲೂಕಿನ ರೇವಗ್ಗಿ ಗುಡ್ಡದ ಶ್ರೀ ರೇವಣಸಿದ್ದೇಶ್ವರ ದೇವಾಲಯವನ್ನು ಎರಡ್ ಸಾವಿರದ ಹದಿನಾರರಲ್ಲಿ ಹಿರಿಯ ಕೆಎಎಸ್ ಅಧಿಕಾರಿಯಾಗಿರುವ ಭೀಮಾಶಂಕರ್ ತೆಗಳಿ ಅವರು ಅತ್ಯಂತ ಮುತುವರ್ಜಿ ವಹಿಸಿ ಜೀರ್ಣೋದ್ಧಾರಗೊಳಿಸಿದ್ದಾರೆ. ಈ ಜೀರ್ಣೋದ್ಧಾರದ ಭಾಗವಾಗಿ ಐವತ್ತೊಂದು ಅಡಿ ಎತ್ತರದ ಶ್ರೀ ರೇವಣಸಿದ್ದೇಶ್ವರ ಮೂರ್ತಿ ಸ್ಥಾಪನೆ, ಶ್ರೀ ರೇವಣಸಿದ್ದೇಶ್ವರ ಕಲ್ಯಾಣ ಮಂಟಪದ ಎರಡನೇ ಅಂತಸ್ತಿನ ನಿರ್ಮಾಣ, ರೇವಗ್ಗಿ ಗುಡ್ಡದ ಮೇಲಿರುವ ದೇವಸ್ಥಾನಕ್ಕೆ ಗುಣಮಟ್ಟದ ದಾರಿ ನಿರ್ಮಾಣ, ಅತ್ಯುತ್ತಮ ಪಾರ್ಕಿಂಗ್ ವ್ಯವಸ್ಥೆ, ದೇವಾಲಯದ ಆವರಣದಲ್ಲಿ ಉದ್ಯಾನವನ ಹಾಗೂ ಶಿವಮಂದಿರ ನಿರ್ಮಾಣದ ಜೊತೆಗೆ ದೇವಾಲಯದ ಆವರಣದಲ್ಲಿರುವ ಐತಿಹಾಸಿಕ ಬಾವಿಯ ಜೀರ್ಣೋದ್ಧಾರ ಕಾರ್ಯ ಕೈಗೊಂಡು ದೇವಾಲಯದ ಸೌಂದರ್ಯವನ್ನು ಹೆಚ್ಚಿಸುವಲ್ಲಿ ಭೀಮಾಶಂಕರ ತೆಗಳಿಯವರ ಪಾತ್ರ ಪ್ರಮುಖವಾಗಿದೆ. ಇನ್ನು ಈ ಎಲ್ಲ ಕಾಮಗಾರಿಗಳಲ್ಲಿ ಭೀಮಾಶಂಕರ್ ತೆಗಳಿಯವರು ಭ್ರಷ್ಟಾಚಾರ ನಡೆಸಿದ್ದಾರೆ ಎಂದು ಶ್ರೀರಾಮ ಸೇನೆಯ ರಾಜ್ಯಾಧ್ಯಕ್ಷ ಸಿದ್ದಲಿಂಗ ಸ್ವಾಮೀಜಿಯವರು ಮಾಡಿರುವ ಆರೋಪ ಬಾಲಿಶಿತನದ ಪ್ರದರ್ಶನದ ಪರಮಾವಧಿಯಾಗಿದೆ. ಸ್ವಾಮೀಜಿಯವರು ಮಾಡಿದ ಈ ಆರೋಪವನ್ನು ರೇವಣಸಿದ್ದೇಶ್ವರ ದೇವಸ್ಥಾನದ ಭಕ್ತಾದಿಗಳು ನಾವು ಖಂಡಿಸುತ್ತೇವೆ ಎಂದರು.
ನಮ್ಮಲ್ಲಿ ರೇವಣ ಸಿದ್ದೇಶ್ವರ ದೇವಸ್ಥಾನ ಅಂತ ಇದೆ ರೇವಗ್ಗಿನಲ್ಲಿ. ಆ ರೇವಗ್ಗಿ ದೇವಸ್ಥಾನದಲ್ಲಿ ಕೆಲವು ಕಾಮಗಾರಿಗಳು ನಡೆದಿದ್ದವು ಎಂಟು ವರ್ಷದ ಹಿಂದೆ. ಎಂಟು ವರ್ಷದ ಹಿಂದೆ ಭೀಮಾಶಂಕರ್ ತೆಗ್ಗಳ್ಳಿ ಅಂಥೇಳಿ ಒಬ್ಬ ಎ ಸಿ ಇದ್ದರು. ಆ ಎ ಸಿ ಅವರು ಕಾ ಇದ್ದಾಗ ಡೆವಲಪ್ಮೆಂಟ್ ಕಾರ್ಯಕ್ರಮಗಳು ನಡೆದವು. ಆ ಕಾರ್ಯಕ್ರಮ ನಡೆದಾಗ ರಾತ್ರಿ ಮೂರು ಗಂಟೆವರೆಗೂ ಅವ್ರ ಜೊತೆಗೆ ನಾನು ಇರ್ತಿದ್ದೆ. ಅಂಕಲ್ ನೀವು ಸುಮ್ಮನೆ ಕೂಡ್ರಿ, ಕಲ್ಲು ಎತ್ತಬೇಡ್ರಿ ಅಂತ ಹೇಳ್ಬಿಟ್ಟು ಅವರೇ ಕಲ್ಲೆತ್ತಿದ್ರು. ಅಂಥ ಒಬ್ಬ ಅಧಿಕಾರಿ ಮೇಲೆ ಈಗ ನೀವು ಇವ್ರ ಮೇಲೆ ಕಂಪ್ಲೇಂಟ್ ಆಗಿದೆ. ಆ ಕಂಪ್ಲೇಂಟ್ ಆಗಿದ್ದು ಸರಿ ಇಲ್ಲ. ಇದು ಆ್ಯಕ್ಚುಲಿ ಈಗ ಹಿಂದೆ ರೇವಣ ಸಿದ್ದೇಶ್ವರ ದೇವಸ್ಥಾನ ಹೇಗಿತ್ತು, ಈಗ ಹೇಗಾಗಿದೆ ಅಂತೇಳಿ ತಾವು ಬಂದು ನೋಡಿದರೂ ತಮಗೆ ಮನವರಿಕೆ ಆಗ್ತದೆ ದೇವಸ್ಥಾನ ಎಷ್ಟು ಡೆವಲಪ್ಮೆಂಟ್ ಆಗಿದೆ ಅಂತ. ದೇವಸ್ಥಾನದಲ್ಲಿ ಶಿವಮಂದಿರ ಅಂತೇಳಿ ಓಪನ್ ಆಗಿ ಶಿವನ ಮೂರ್ತಿ ಇನ್ಸ್ಟಾಲ್ ಮಾಡಿದ್ದೇವೆ. ರೇವಣ ಸಿದ್ದೇಶ್ವರ ಆ ಮೂರ್ತಿ ಹೊರಗಡೆ ಒಂದು ಉದ್ಯಾನವನದಲ್ಲಿ ಮೂರ್ತಿ ಇನ್ಸ್ಟಾಲ್ ಮಾಡಿ ಅದಕ್ಕೆ ಫೌಂಡೇಶನ್ನು ಏನಾದರೂ ಮಾಡಿದರೆ ಒಂದು ಅರವತ್ತು ಎಪ್ಪತ್ತು ಲಾರಿ ಕಲ್ಲುಗಳು ತಂದಿರ್ಬೇಕು ಚಿತ್ತಾಪುರ್ಲಿಂದ. ಯಾಕಂದ್ರೆ ಅಷ್ಟು ಹಾರ್ಡಾಗಿ ಮಾಡಿದ್ವಿ. ಬಾ ಜೆ ಸಿ ಬಿ ಹಚ್ಚಿ ಆಮೇಲೆ ಇಟ್ಯಾಚಿ ಹಚ್ಚಿ ಒಡೆದು ಆ ಲೆವೆಲ್ ಮಾಡಿದ್ವಿ. ಒಂದು ಗುಡ್ಡ ಹೀಗೆ ಸ್ಲ್ಯಾಂಟ್ ಆಗಿತ್ತು, ಆ ಗುಡ್ಡನೂ ಒಡೆದು ಲೆವೆಲ್ ಮಾಡಿ ಆ ಮೂರ್ತಿ ಇನ್ಸ್ಟಾಲ್ಮೆಂಟ್ ಉದ್ಯಾನ ಉದ್ಯಾನ ಮಾಡಿದ್ವಿ. ಆ ರೋ ರೇವಣ ಸಿದ್ದೇಶ್ವರ ದೇವಸ್ಥಾನ ಗುಡ್ಡದ ಮೇಲಿತ್ತು, ಹಿಂಗೆ ಸ್ಲ್ಯಾಂಟ್ ಆಗಿತ್ತು.
ಆ ಗುಡ್ಡ ಒಡೆದು ಅದೆಲ್ಲ ತೊಗೊಂಡು ಬಂದು ಒಂದು ಲೆವೆಲ್ ಮಾಡಿ, ಆ ಲೆವೆಲ್ ಮಾಡಿ ಅದಕ್ಕೆ ಮತ್ತೆ ತಡೆಗೋಡೆ ಸುತ್ತ ಕಟ್ಟಿ, ಆ ತಡೆಗೋಡೆನೂ ಮಾಡಿದ್ಮೇಲೆ ಈಗ ಕಾ ಮೇಲೆ ಬಂದು ಕಾರ್ ನಿಲ್ಲಕ್ಕೆ ವ್ಯವಸ್ಥೆನೂ ಆಗಿದೆ, ರೋಡು ಆಗಿದೆ. ಇದೆಲ್ಲ ವ್ಯವಸ್ಥೆ ಇರೋದ್ರಿಂದ ಅವರು ಒಬ್ಬ ಹಾರ್ಡ್ ವರ್ಕರಾಗಿ ಕೆಲಸ ಮಾಡಿದ್ರೆ ಅಪಾತನೆ ಬಂದಿರೋದ್ರಿಂದ ನಾವು ಸುತ್ತಮುತ್ತಲಿನ ಗ್ರಾಮದವರು, ನಾವು ಒಂದೇ ಊರಿನವರಿಲ್ಲ, ರಟ್ಕಲ್ದವ್ರು ಇದ್ದೀವಿ, ಕಂದಗೂಳ್ದವ್ರು ಇದ್ದೀವಿ, ಮುಕ್ರಂಬಿದವ್ರು ಇದ್ದೀವಿ, ಬೆಡ್ಸೋದವ್ರು ಇದ್ದೀವಿ, ಎಲ್ಲ ಸುತ್ತಮುತ್ತಲಿನ ಗ್ರಾಮದಿಂದ ಮಾಯನ್ಸೂರ್ದವ್ರು ಇದ್ದೀವಿ. ಹೀಗೆ ಇವ್ರು ನಾವು ಯಾಕಂದರೆ ಅವ್ರ ಜೊತೆ ಕೆಲಸ ಮಾಡಿರೋದ್ರಿಂದ ಇದು ತಪ್ಪು ಅಂತೇಳಿ ತಿಳುವಳಿಕೆಯಿಂದ ಇವರು ಅಂದೋಲ ಸ್ವಾಮಿಗಳು ಹಾಗೂ ರೇವಣ ಸಿದ್ಧ ಹಿರೇಮಠ ಸ್ವಾಮಿಗಳು ಇವರು ದೂರು ಕೊಟ್ಟಿದ್ದಾರೆ. ಆ ದೂರನ್ನು ಹಿಂದೆ ಲೋಕಾಯುಕ್ತಕ್ಕೆ ಕೊಟ್ಟಿದ್ದರು. ಆ ಲೋಕಾಯುಕ್ತಕ್ಕೆ ಕೊಟ್ಟಂಥ ದೂರು ಅದು ಅನೂರ್ಜಿತ ಆಗಿ ಆಲ್ರೆಡಿ ಬಂದಿದೆ. ಆ ಕಾಪಿ ನಿಮಗೆ ಕೊಟ್ಟಿದೆ. ಅದಕ್ಕೋಸ್ಕರ ಇವರೆಲ್ಲ ಹೀಗೆ ಮಾಡ್ತಾ ಇರೋದ್ರಿಂದ ದೇವಸ್ಥಾನಗಳು ಉದ್ಧಾರ ಆಗಲ್ಲ. ಉದ್ಧಾರ ಆಗಬೇಕಾಗಿದ್ರೆ ನಾವು ಅಲ್ಲಿ ನಾವು ಬಂದು ನೋಡಬೇಕು. ಅಂದೋಲ ಸ್ವಾಮಿನೂ ಒಂದು ದಿವಸನೂ ಬರಲಿಲ್ಲ, ಈ ರೇವಣಸಿದ್ಧ ಸ್ವಾಮಿನೂ ಬರಲಿಲ್ಲ ಅಂತ ಇವ್ರ ದೇವಸ್ಥಾನ ಉದ್ಧಾರ ಮಾಡಬೇಕಾಗಿಂತ ಜನ ಏನಿದ್ದೀರಿ, ನಮ್ಮ ಸುತ್ತ ಹಳ್ಳಿಯವ್ರಿಗೆಲ್ಲ ಕರೆದು ಏನೇನು ಮಾಡಬೇಕಪ್ಪ ಅಂತ ನೀವು ಒಂದಿನಾದ್ರು ಬಂದು ನೋಡಿದ್ದೀರಾ? ಯಾವ ಎಷ್ಟು ದೇವಸ್ಥಾನಕ್ಕೆ ನೋಡಿದ್ದೀರಿ? ಅದೆಲ್ಲ ಬೇಕಲ್ಲ. ಸುಮ್ಮನೆ ಎಲ್ಲೋ ಏನೋ ಮಾಡೋದು, ಎಲ್ಲೋ ಕುಂತು ಏನೋ ಒಂದು ಆರ್ ಟಿ I letter ಬರೆಯೋದು, ಇದು ಸರಿಯಲ್ಲ. ಇದು ಒಂದು ವೇಳೆ ಹೀಗೇನೆ ನಮ್ಮ ರೇವಣ ಸಿದ್ದೇಶ್ವರ ಗುಡಿ ಬಗ್ಗೆ ನೀವು ಅವಹೇಳನ ಮಾಡ್ತಾಯಿದ್ರೆ ನಾವು ಕ್ರಿಮಿನಲ್ ಕೇಸ್ ಮುಖ ಕೇಸ್ ಮುಖಾಂತರ ಮಾಡಬೇಕಾಗ್ತದೆ.
Star Care multi speciality trauma emergency twenty four into seven ತುರ್ತು ಚಿಕಿತ್ಸಾ ಸೌಲಭ್ಯವುಳ್ಳ ಆಸ್ಪತ್ರೆ. Kalaburgi ಜಿಲ್ಲೆಯ ಖ್ಯಾತ ಅನುಭವಿ ವೈದ್ಯ ಡಾಕ್ಟರ್ ಪ್ರಶಾಂತ್ ಮಾಲಿ ಅವರ ನೇತೃತ್ವದಲ್ಲಿ ಅನುಭವಿ ವೈದ್ಯರ ತಂಡದೊಂದಿಗೆ orthopaedic, neuro surgery, general surgery, general medicine, urology, gastro surgery, paediatric, obstetric, gynaecology, cardiology, neurology ಸೇರಿದಂತೆ O P D, I P D, I C U, N I C U, ultrasound, two D echo, laboratory, major O T ಸೌಲಭ್ಯಗಳೊಂದಿಗೆ ಎಲ್ಲ ರೋಗಕ್ಕೂ ಒಂದೇ ಸೂರಿನಡಿ ರಿಯಾಯಿತಿ ದರದಲ್ಲಿ ಸ್ಟಾರ್ ಕೇರ್ ಆಸ್ಪತ್ರೆಯಲ್ಲಿ ದಿನದ ಇಪ್ಪತ್ನಾಲ್ಕು ಗಂಟೆ ಎಮರ್ಜೆನ್ಸಿ ಚಿಕಿತ್ಸೆ ನೀಡಲಾಗುವುದು. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ ಸ್ಟಾರ್ ಕೇರ್ ಮಲ್ಟಿ ಸ್ಪೆಷಾಲಿಟಿ ಆಸ್ಪತ್ರೆ, ಸ್ವಾಭಿಮಾನಿ ಸ್ವದೇಶಿ ಕೇಂದ್ರದ ಮುಂಭಾಗ, Gubbi colony, Kalaburagi. Mobile number nine zero double six nine zero double six one four ಅಥವಾ eight four seven two three six zero two three nine.